ಹೊಸಕೋಟೆ ನಗರದ ಮೇಲಿನ ಪೇಟೆಯಲ್ಲಿರುವ ಶ್ರೀ ದ್ರೌಪದಮ್ಮ ದೇವಿ ಶ್ರೀ ಧರ್ಮರಾಯಸ್ವಾಮಿ ದೇವಾಲಯದಲ್ಲಿ ದಿನಾಂಕ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶ್ರಾವಣದ ಶುಕ್ರವಾರ ದ್ರೌಪದಮ್ಮನವರಿಗೆ ಬೆಳಗ್ಗೆ ಆರು ಗಂಟೆಗೆ ಪಂಚಾಮೃತ ಅಭಿಷೇಕ, ಬೆಳಗ್ಗೆ ಹತ್ತು ಗಂಟೆಗೆ ಉಯ್ಯಾಲೋತ್ಸವ, ವಿಶೇಷ ಪೂಜೆ, ಸಂಜೆ ಏಳು ಗಂಟೆಗೆ ಅಮ್ಮನವರಿಗೆ ಸಹಸ್ರ ದೀಪೋತ್ಸವ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ, ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನೆರವೇರಿಸು. ವಿಶೇಷವಾಗಿ ದೇವಾಲಯದ ಆವರಣದಲ್ಲಿ ಸಹಸ್ರಾರು ದೀಪಗಳನ್ನು ಹಚ್ಚಿ ಆ ದೇವರ ಕೃಪೆಗೆ ಭಕ್ತರು ಪಾತ್ರರಾದರು. ದೇವಾಲಯಕ್ಕೆ ಹೊಸಕೋಟೆ ತಾಲೂಕಿನ ಹಳ್ಳಿಗಳಿಂದ ಹಾಗೂ ನಗರದಿಂದ ಶ್ರೀ ದ್ರೌಪದಮ್ಮ ದೇವಿಯ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ದರ್ಶನವನ್ನ ಪಡೆದು ತೀರ್ಥಪ್ರಸಾದವನ್ನ ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾದರು.
ಮಾತೆ ಲಕ್ಷ್ಮಿ ಭೃಂಗಪುತ್ತಳಿ ಭವಭಯಹಾರಿಣಿ ಮಂಗಳಾಂಗಿ ಹರಿಣಿ వచ్చెను తల్లి గజలక్ష్మి, వచ్చెను తల్లి గజలక్ష్మి.
ದಿನಾಂಕ.
ದೇವಾಲಯ ದೇವಾಲಯದಲ್ಲಿ ವಿಶೇಷ ಪೂಜೆ ನಡೀತಾ ಇದೆ. ಇವತ್ತು ದ್ರೌಪದಿ ದ್ರೌಪದಿ ಜಯಂತಿ ಇರೋದ್ರಿಂದ ಬೆಳಿಗ್ಗೆ ಅಭಿಷೇಕ, ಮಂಗಳಾರತಿ ಈಗ ಇದೆಲ್ಲ ಸೇರಿ ವಿಜೃಂಭಣೆಯಿಂದ ತುಂಬ ಚೆನ್ನಾಗಿ ನಡೀತು.
ಶಚಿ, ಶ್ಯಾಮಲಾ, ಉಷಾ, ಪಾರ್ವತಿ, ದ್ರೌಪದಿ ಸಂಯುಕ್ತವಾಗಿ ಅಗ್ನಿಯಿಂದ ಉದ್ಭವಿಸುವಾದ ಈ ಸುದಿನ ವನ್ನಿಕುಲ ಕ್ಷತ್ರಿಯ ಕುಲಬಾಂಧವರಿಗೆ ದ್ರೌಪದಿ ಜಯಂತಿ ಆಚರಣೆ ಅತಿ ವಿಜೃಂಭಣೆಯಿಂದ ಆಚರಿಸುತ್ತಾ ಬಂದಿದ್ದಾರೆ. ಕುಲಬಾಂಧವರು, ಪುರಜನರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವಿಯ ಕೃಪೆಗೆ ಪಾತ್ರರಾಗಿರ್ತಾರೆ. ಎಲ್ರಿಗೂ ಧನ್ಯವಾದಗಳು.
ಮಂಜುನಾಥ್ ಹೇಳಿ, ನಾವು ಸ್ಥಳೀಯರು. ಈ ತಾಯಿ ಆಶೀರ್ವಾದ ಎಲ್ಲರಿಗೂ ಇರಲಿ. ದ್ರೌಪದಮ್ಮ ದೇವಿ ಈ ದಿನ ವಿಶೇಷ ಅಂದರೆ ದ್ರೌಪದ ಜಯಂತಿ ಆಚರಣೆ ಮಾಡ್ತಾ ಇದ್ದೀರಿ. ವರ್ಷ ವರ್ಷ ಇದು ವಿಜೃಂಭಣೆಯಿಂದ ನಡೀತಾ ಇದೆ. ಊರಿನ ಜನ ಪ್ರಮುಖ ಆ, ಹಳ್ಳಿಗಳಿಂದ ಬಂದು ಇಲ್ಲಿ ಧರ್ಮ ದೇವರ ದರ್ಶನ ತಗೊಂಡು ಪುನೀತರಾಗ್ತಿದ್ದಾರೆ. ಮತ್ತು ಅವರಿಗೆ ಪ್ರಸಾದ ವಿನಿಯೋಗ, ಬೆಳಿಗ್ಗೆ ಅಭಿಷೇಕ, ಪ್ರಸಾದ ವಿನಿಯೋಗ ಮತ್ತು ಈ ಸಾಯಂಕಾಲ ದೀಪೋತ್ಸವ ಮತ್ತು ಪ್ರಸಾದ ವಿನಿಯೋಗ ಬಹಳ ವಿಜೃಂಭಣೆಯಿಂದ ನಡೆಯಿತು. ಸಹಕಾರ ದೇವಿ ಎಲ್ಲರಿಗೂ ಆಶೀರ್ವಾದ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತೇಳಿ ಕೇಳ್ಕೊಳ್ತೀನಿ.
ಬಳ್ಳಿಯಲ್ಲಿ ಹೂ ಅರಳಿ ನಗುವಾಗ, ಸುಗ್ಗಿಯ ಹಿಗ್ಗಿನಲ್ಲಿ ಧರಬೀಗಿ ಮೆರೆವಾಗ, ಬಂದಳು ಬಂದಳು ಕರಗದಮ್ಮ, ಧರೆಗೆ ಹರುಷ ತಂದಳಮ್ಮ. ಬಂದಳು ಬಂದಳು ಕರಗದಮ್ಮ, ಧರೆಗೆ ಹರುಷ ತಂದಳಮ್ಮ.